ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ. ಸಬ್ಬಸಿಗೆ ಸೊಪ್ಪಿಂದ ಕಡುಬು ಅಥವಾ ನುಚ್ಚಿನುಂಡೆ ಮಾಡೋಣ. ಸಬ್ಬಸಿಗೆ ಸೊಪ್ಪಲ್ಲಿ ಹೇರಳವಾಗಿ ಖನಿಜಾಂಶಗಳಿವೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಬನ್ನಿ ಫ್ರೆಂಡ್ಸ್, ಹೇಗೆ ನಾವು ಈ ನುಚ್ಚಿನುಂಡೆ ಮಾಡೋದು ಅಂತ ಈಗ ನೋಡೋಣ. ಕಡುಬು ಮಾಡಲಿಕ್ಕೆ ನಾವಿಲ್ಲಿ ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪು ಚೆನ್ನಾಗಿ ತೊಳೆದು ಕಟ್ ಮಾಡಿಟ್ಕೊಂಡಿದ್ದೀವಿ. ಹಾಗೆ ಒಂದು ಕಪ್ ರವೆ, ರೇಷನ್ ಅಕ್ಕಿ ತೊಳೆದು ಒಣಗಿಸಿ ರವೆ ಮಾಡಿಟ್ಕೊಂಡಿದ್ದೀವಿ. ಮತ್ತು ಇದೇ ಗ್ಲಾಸಲ್ಲಿ ಒಂದು ಗ್ಲಾಸು ತೊಗರಿಬೇಳೆನ ನಾವು ನೆನೆಸಿಟ್ಕೊಂಡಿದ್ವಿ ಒಂದೆರಡು ಗಂಟೆ. ಈಗ ಅದು ನೀರು ಬಸಿದಿಟ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀವಿ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀವಿ. ಒಂದು ನೀರುಳ್ಳಿ ಕೂಡ ಕಟ್ ಮಾಡಿಟ್ಕೊಂಡಿದ್ವಿ. ಜೊತೆಗೆ ಒಗ್ಗರಣೆಗೆ ಕಡಲೆಬೇಳೆ ಮತ್ತು ಉದ್ದಿನಕಾಳು ತೊಗೊಂಡಿದ್ವಿ. ಹಾಗೆ 4 ಹಸಿರು ಮೆಣಸು, ಒಂದು ಸಣ್ಣ ಶುಂಠಿ ಪೀಸ್ ತೊಗೊಂಡಿದ್ದೇವೆ. ಈ ರೀತಿಯ ನುಚ್ಚಿನುಂಡೆ ಮಾಡಲಿಕ್ಕೆ 2-3 ರೀತಿ ಬೇಳೆ ಬಳಸ್ತಾರೆ. ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ. ನಾನಿಲ್ಲಿ ಓನ್ಲಿ ತೊಗರಿಬೇಳೆ, ರವೆ ಮತ್ತು ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಈ ತೊಗರಿಬೇಳೆ ಮತ್ತು ಹಸಿರು ಮೆಣಸು, ಶುಂಠಿನ ತರಿ ತರಿಯಾಗಿ ರುಬ್ಕೊಳ್ಳೋಣ ಮಿಕ್ಸಿಲಿ. ಈಗ ನಾವು ಮೊದಲಿಗೆ ಶುಂಠಿ ಮತ್ತು ಹಸಿರು ಮೆಣಸನ್ನು ತರಿ ತರಿಯಾಗಿ ರುಬ್ಕೊಳ್ಳೋಣ. ನಂತರ ತೊಗರಿಬೇಳೆ ಕೂಡ ತರಿ ತರಿಯಾಗಿ ರುಬ್ಕೊಳ್ಳೋಣ. ಈಗ ಮೆಣಸು ಶುಂಠಿ ರುಬ್ಕೊಂಡಿದ್ದೀವಿ. ಈಗ ತೊಗರಿಬೇಳೆ ಕೂಡ ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಈ ರೀತಿ ಬೇಳೆನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ. ಉಳಿದ ಬೇಳೆ ಕೂಡ ನಾವು ತರಿ ತರಿಯಾಗಿ ರುಬ್ಕೊಳ್ಳೋಣ. ನಾವು ಅಕ್ಕಿ ರವೆ ಹುರಿಲಿಕ್ಕೆ ಬಾಣಲಿ ಇಟ್ಟಿದ್ದೇವೆ ಗ್ಯಾಸ್ ಮೇಲೆ. ಇದನ್ನು ಹುರಿದ್ಕೊಳ್ಳೋಣ ಈಗ ಸ್ವಲ್ಪ. ತುಂಬ ಕೆಂಪಗೆ ಅಲ್ಲ, ಸ್ವಲ್ಪ ಹುರಿದುಕೊಂಡ್ರೆ ಸಾಕು. ಹೇಗೂ ನಾವು ಮತ್ತೆ ಬೇಯಿಸ್ಕೊಳ್ತೀವಲ್ಲ. ಈಗ ಇದು ಹುರಿದಿದೆ, ನಾವೀಗ ಇದನ್ನು ತೆಗೆದುಕೊಳ್ಳುವ. ನಾವೀಗ ಅದೇ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ, ಕೊಬ್ಬರಿಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಬೇಕಂತಲೇ ಇಲ್ಲ, ಹಾಗೆ ಕೂಡ ಮಾಡ್ಬೋದು ಈ ನುಚ್ಚಿನುಂಡೆ. ಸಾಸಿವೆ ಹಾಕ್ಕೊಳ್ಳೋಣ.
ಹಾಗೆ ಹೆಚ್ಕೊಂಡಿರುವ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಳ್ಳೋಣ. ಈಗ ಉದ್ದಿನಬೇಳೆ ಕಡಲೆಬೇಳೆ ಕೆಂಪಗಾಗಿದೆ. ನಾವೀಗ ನೀರುಳ್ಳಿ ಹಾಕ್ಕೊಳ್ಳೋಣ. ಒಂದು ನೀರುಳ್ಳಿ ಕಟ್ ಮಾಡಿರೋದು. ಹಾಗೆ ಕರಿಬೇವು ಸೊಪ್ಪು ಕಟ್ ಮಾಡಿ ಹಾಕ್ಕೊಳ್ಳೋಣ, ಸ್ವಲ್ಪ ಪೀಸ್ ಪೀಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡುವ. ಈಗ ನೀರುಳ್ಳಿ ಫ್ರೈ ಆಗಿದೆ. ನಾವೀಗ ಒಂದು ಗ್ಲಾಸು ರವೆ ತೊಗೊಂಡಿದ್ದೀವಲ್ಲ, 2 ಗ್ಲಾಸು ನೀರು ಹಾಕ್ಕೊಳ್ಳೋಣ. ಇದು ಈ ಒಗ್ಗರಣೆಗೆ ನಾನಿಲ್ಲಿ 2 ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಈಗ ಉಪ್ಪು ಸೇರಿಸ್ಕೊಳ್ಳೋಣ, ರುಚಿಗೆ ಬೇಕಾದಷ್ಟು. ನೀರು ಸ್ವಲ್ಪ ಕುದಿಲಿಕ್ಕೆ ಬಿಡುವ, ನಂತರ ರವೆ ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಕುದೀತಾ ಇದೆ. ನಾವೀಗ ಹುರಿದಿಟ್ಕೊಂಡಿರೋ ಒಂದು ಗ್ಲಾಸು ರವೆನ ಸೇರಿಸ್ಕೊಂಡು ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ನಾವು ತೆಂಗಿನಕಾಯಿ ತುರಿನ ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗಲಿಕ್ಕೆ ಬಿಡೋಣ. ನಂತರ ಎಲ್ಲ ಬಾಕಿ ಉಳಿದ ಪದಾರ್ಥಗಳನ್ನು ಸೇರಿಸ್ಕೊಬಿಡೋಣ. ಈಗ ಈ ರವೆ ಎಲ್ಲ ಗಟ್ಟಿಯಾಗಿದೆ. ನಾವೀಗ ಕಟ್ ಮಾಡಿಕೊಂಡಿರುವ ಸಬ್ಬಸಿಗೆ ಸೊಪ್ಪು ಸೇರಿಸ್ಕೊಳ್ಳೋಣ. ಹಾಗೆ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈಗೆಲ್ಲ ಸೇರಿಸ್ಬಿಟ್ಟು ತಣ್ಣಗಾಗಲಿಕ್ಕೆ ಬಿಡುವ. ಹಾಗೆ ನಾವು ರುಬ್ಕೊಂಡಿರುವ ಕಡಲೆಬೇಳೆ, ಸಾರಿ, ನಾವು ರುಬ್ಕೊಂಡಿರುವ ತೊಗರಿಬೇಳೆ ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು.
ಒಂದಿನ ಡಿಫರೆಂಟಾಗಿ ಬ್ರೇಕ್ಫಾಸ್ಟ್ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಬ್ಬಸಿಗೆ ಸೊಪ್ಪು ತಿನ್ನೋದವರು ಕೂಡ ಇಷ್ಟಪಡ್ತಾರೆ. ಹಾಗೆ ನಾವೀಗ ಕಡುಬು ಬೇಯಿಸಲಿಕ್ಕೆ ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆ ನೀರಿಟ್ಟಿದ್ದೇವೆ. ಒಂದು ಮುಚ್ಚಳ ಮುಚ್ಚಿ ನೀರು ಕುದಿಲಿಕ್ಕೆ ಬಿಡೋಣ. ಈಗ ಈ ಮಿಶ್ರಣ ತಣ್ಣಗಾಗಿದೆ. ನಾವೀಗ ಉಂಡೆ ಮಾಡ್ಕೊಳ್ಳೋಣ. ನಮಗೆ ಬೇಕಾದ ಆಕಾರಕ್ಕೆ ನಾವು ಮಾಡ್ಕೋಬೋದು. ರೌಂಡಾಗಿ ಬೇಕಾದ ಮಾಡ್ಕೋಬೋದು, ಅಥವಾ ಹೀಗೆ ಸ್ವಲ್ಪ ಈ ಥರ ಕೂಡ ಮಾಡ್ಕೋಬೋದು, ಸಣ್ಣ ಸಣ್ಣದಾಗಿ. ಹೀಗೆ ರೌಂಡಾಗಿ ಕೂಡ ಮಾಡ್ಕೋಬೋದು. ನಾವೀಗೆಲ್ಲ ಉಂಡೆ ಮಾಡ್ಕೊಳ್ಳೋಣ. ನಾವು ಉಂಡೆ ಮಾಡಿಟ್ಕೊಂಡಿದ್ದೀವಿ. ಈಗ ಬೇಯಿಸಲಿಕ್ಕೆ ಇಡೋಣ. ಒಂದು ಲಿಡ್ ಮುಚ್ಚಿ 15 ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಇದು ಬೆಂದು ರೆಡಿಯಾಗಿದೆ. ನಾವೀಗ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡುವ. ನಂತರ ಸರ್ವ್ ಮಾಡಿಕೊಳ್ಳೋಣ. ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಒಂದು 15 ನಿಮಿಷ ಬೇಯಿಸ್ಕೊಂಡಿದ್ವಿ. ಆರೋಗ್ಯಕರವಾದ ಸಬ್ಬಸಿಗೆ ಸೊಪ್ಪಿಂದ ಮಾಡಿರುವ ನುಚ್ಚಿನುಂಡೆ ರೆಡಿಯಾಗಿದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ಒಂದಿನ ಡಿಫರೆಂಟಾಗಿ ಬ್ರೇಕ್ಫಾಸ್ಟ್ಗೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಸಬ್ಬಸಿಗೆ ಸೊಪ್ಪು. ಹಾಗೆ ಎಷ್ಟೊಂದು ಚೆನ್ನಾಗಿ ಬೆಂದಿದೆ ನೋಡಿ, ಸಾಫ್ಟಾಗಿ ರವೆ ರವೆಯಾಗಿ. ಇದ್ರ ಜೊತೆಗೆ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಕೂಡ ತಿನ್ಬೋದು, ಬೆಲ್ಲ ಅಥವಾ ತುಪ್ಪ ಹಾಕಿ. ಈ ಮಸಾಲೆ ಹಾಕಿರೋದ್ರಿಂದ ಪದಾರ್ಥ ಬೇಕೇ ಅಂತ ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮನೇಲಿ ಈ ಥರ ನುಚ್ಚಿನುಂಡೆ ಮಾಡಿ ಟೇಸ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.